Rakkasigi-Tandagi ಯುದ್ಧ ಒಂದು ಸಾವಿರದ ಐನೂರ ಅರವತ್ತೈದು ಕ್ರಿಸ್ತ ಶಕ. Rakkasigi-Tandagi ಯುದ್ಧ ಅಥವಾ ಪ್ರಸಿದ್ಧ ರಕ್ಕಸ ತಂಗಡಿ ಯುದ್ಧ ದಕ್ಷಿಣ ಭಾರತದ ಇತಿಹಾಸದಲ್ಲಿನ ಅತ್ಯಂತ ಮಹತ್ವದ ಯುದ್ಧಗಳಲ್ಲಿ ಒಂದಾಗಿದೆ. ಈ ಯುದ್ಧ ಸಾವಿರದ ಐನೂರ ಅರವತ್ತೈದು ಜನವರಿ ಇಪ್ಪತ್ತಾರು ರಂದು ನಡೆದಿದ್ದು, ವಿಜಯನಗರ ಸಾಮ್ರಾಜ್ಯ ಮತ್ತು ದಕ್ಕನ್ ಸುಲ್ತಾನರ ನಡುವೆ ಭೀಕರ ಘರ್ಷಣೆಯಾಯಿತು. ಯುದ್ಧ ನಡೆದ ಸ್ಥಳ ಇಂದಿನ ಕರ್ನಾಟಕದ ಬಿಜಾಪುರ ಜಿಲ್ಲೆಯ ರಕ್ಕಸಗಿ ಮತ್ತು ತಂಗಡಗಿ ಗ್ರಾಮಗಳ ಬಳಿಯದು. ಯುದ್ಧದ ಹಿನ್ನೆಲೆ: ವಿಜಯನಗರ ಸಾಮ್ರಾಜ್ಯವು ದಕ್ಷಿಣ ಭಾರತದ ಅತಿ ದೊಡ್ಡ ಮತ್ತು ಸಮೃದ್ಧ ಸಾಮ್ರಾಜ್ಯವಾಗಿತ್ತು. ಶ್ರೀಕೃಷ್ಣದೇವರಾಯನ ಆಡಳಿತದ ನಂತರ ಸಾಮ್ರಾಜ್ಯ ದುರ್ಬಲವಾಗುತ್ತಿದ್ದರು. ಅಳಿಯ ರಾಮರಾಯರು ಅಧಿಕಾರವನ್ನು ಹಿಡಿದು ಸಾಮ್ರಾಜ್ಯವನ್ನು ಬಲಗೊಳಿಸುತ್ತಿದ್ದರು. ರಾಮರಾಯರ ಶಕ್ತಿ ಹೆಚ್ಚಾಗುತ್ತಿದ್ದಂತೆ ದಕ್ಕನ್ನ ಬೀಜಾಪುರ, ಬಿದರ್, ಅಹಮದ್ನಗರ, ಗೋಲ್ಕೊಂಡ, ಬೇರಾರು ಎಂಬ ಐದು ಸುಲ್ತಾನರು ಜಯವಂತವಾಗಲು ಪರಸ್ಪರ ಒಗ್ಗೂಡಿದರು. ಈ ಒಕ್ಕೂಟವನ್ನು ದಕ್ಕನ್ ಪೈಚಾರಿ, ಡೆಕ್ಕನ್ ಕನ್ಫೆಡರಸಿ ಎಂದು ಕರೆಯಲಾಗುತ್ತದೆ. ಯುದ್ಧದ ಆರಂಭ. ಅಳಿಯ ರಾಮರಾಯರು ತಮ್ಮ ಸಹೋದರ ತಿರುಮಲರಾಯರೊಂದಿಗೆ ದೊಡ್ಡ ಸೇನೆಯನ್ನು ರಚಿಸಿ ರಕ್ಕಸಿಗಿ ತಂಗಡಗಿ ಪ್ರದೇಶದಲ್ಲಿ ಯುದ್ಧಕ್ಕೆ ಸಜ್ಜಾಗಿದರು. ವಿಜಯನಗರ ಸೇನೆ ಹೆಚ್ಚು ದೊಡ್ಡದಾಗಿದ್ದರೂ ಸುಲ್ತಾನರ ಸೇನೆಗಳು ಉತ್ತಮ ಗನ್ಪುಡರ್, ಆನೆಯ ಬಳಕೆ ಹಾಗೂ ಅಂಕುಡೊಂಕು ಸಂಯೋಜಿತ ಯುದ್ಧತಂತ್ರಗಳಿಂದ ಪ್ರಾಬಲ್ಯ ಪಡೆದವು. ಯುದ್ಧದಲ್ಲಿ ಸುಲ್ತಾನರ ಸೇನೆ ಉದ್ದೇಶಿತ ದುರಾಲೋಚನೆ ಯಿಂದ ರಾಯರ ಕೈಸೇನೆಗೆ ಮಧ್ಯದಿಂದ ದಾಳಿ ಮಾಡಲಾಯಿತು. ವಿಜಯನಗರ ಸೇನೆ ಶೂರತನದಿಂದ ಹೋರಾಡಿದರೂ ಗನ್ಪುಡರ್ ಮತ್ತು ಆನೆಯ ಬಳಕೆ ಹೆಚ್ಚಿನ ಪರಿಣಾಮ ಬೀರಿತು. ರಾಮರಾಯರ ಬಂಧನ ಮತ್ತು ಹತ್ಯೆ. ಯುದ್ಧದ ನಿರ್ಣಾಯಕ ಕ್ಷಣದಲ್ಲಿ ರಾಮರಾಯರನ್ನು ಸುಲ್ತಾನ ಸೇನೆಯವರು ಬಂಧಿಸಿದರು. ಅವರನ್ನು ಬಿಜಾಪುರನ ಸುಲ್ತಾನ ಅಲಿ ಆದಿಲ್ ಶಾ ಮುಂದೆ ಕರೆತಂದು ಅಲ್ಲಿಯೇ ಕೊಲೆ ಮಾಡಲಾಯಿತು ಎಂದು ಇತಿಹಾಸದಿಂದ ತಿಳಿದು ಬರುತ್ತದೆ. ಇದು ಯುದ್ಧದ ತಿರುವುವಾಯಿತು. ನಾಯಕತ್ವ ಕಳೆದುಕೊಂಡ ವಿಜಯನಗರ ಸೇನೆ ಚದುರಿತು ಸೋತಿತು. ಯುದ್ಧದ ಪರಿಣಾಮಗಳು. ವಿಜಯನಗರ ಸಾಮ್ರಾಜ್ಯ ಭಾರೀ ಹೊಡೆತಕ್ಕೆ ಒಳಗಾಯಿತು. ಸುಲ್ತಾನರ ಸೇನೆ ಹಂಪೆ ನಗರವನ್ನು ದೋಚಿ ನಾಶಮಾಡಿತು. ಅನೇಕ ದೇವಾಲಯಗಳು, ಅರಮನೆಗಳು, ಕಲಾಕೃತಿಗಳು ಹಾಳಾದವು. ನಂತರ ರಾಜಧಾನಿ ಪೆನ್ನುಗಂಡಕ್ಕೆ ಸ್ಥಳಾಂತರಿಸಲಾಯಿತು. ಇದಾದರೂ ಸಾಮ್ರಾಜ್ಯ ಸಂಪೂರ್ಣ ನಾಶವಾಗಲಿಲ್ಲ. ಅರವೀದು ವಂಶ ಇನ್ನೂ ಹಲವಾರು ವರ್ಷಗಳು ರಾಜ್ಯ ನಡೆಸಿತು. ಈ ಯುದ್ಧ ದಕ್ಷಿಣ ಭಾರತದ ರಾಜಕೀಯ ಬಲಾನ್ವಯತೆಯನ್ನು ಸಂಪೂರ್ಣವಾಗಿ ಬದಲಿಸಿತು. Rakkasigi-Tandagi ಯುದ್ಧವನ್ನು ಭಾರತೀಯ ಇತಿಹಾಸದಲ್ಲಿ ದಕ್ಷಿಣ ಭಾರತದ ಪಾನಿಪತ್ ಎಂದು ಕರೆಯುತ್ತಾರೆ, ಏಕೆಂದರೆ ಇದು ವಿಜಯನಗರ ಸಾಮ್ರಾಜ್ಯದ ಚಿರಕಾಲದ ವೈಭವಕ್ಕೆ ಅಂತ್ಯ ತಂದ ಒಂದು ತಿರುವು ಸನ್ನಿವೇಶವಾಗಿತ್ತು. ಹೀಗೆ ಅನೇಕ ಸನ್ನಿವೇಶಗಳು ಹಾಗೂ ಯುದ್ಧದ ಘನಘೋರ ಚಿತ್ರ ಇತಿಹಾಸದಿಂದ ತಿಳಿದು ಬರುತ್ತದೆ. ಈ ವಿಡಿಯೋ ವೀಕ್ಷಿಸಿದ ತಮಗೆ ಅಭಿನಂದನೆಗಳು.